ಯೂಟ್ಯೂಬರ್ಸ್ಗಳ ಮೇಲೆ ನಡೆದಂತಹ ದಾಳಿ, ಆ ದಾಳಿ ಆದಂಥವ್ರು ಒಂದು ಕುಡ್ಲಾ ರ್ಯಾಂಪೇಜ್ ಅನ್ನುವಂಥ ಒಂದು ಯೂಟ್ಯೂಬ್ ಚಾನೆಲ್ ಇದೆ. ಬಹಳ ಜನರಿಗೆ ಗೊತ್ತಿರಬಹುದು. ಸೌಜನ್ಯ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಅನೇಕ ರೀತಿಯಾದಂತಹ ಹೋರಾಟಗಳಲ್ಲಿ ತೊಡಗಿಸಿಕೊಂಡಿದ್ದಂಥ ಒಂದು ಯೂಟ್ಯೂಬ್ ಚಾನೆಲ್ ಕುಡ್ಲಾ ರ್ಯಾಂಪೇಜ್. ಹಾಗಾಗಿ ಕುಡ್ಲಾ ರ್ಯಾಂಪೇಜ್ಗೆ ಸೇರಿದ ಅಜಯ್ ಅಂಚನ್ ಅನ್ನುವಂಥವರ ಮೇಲೆ ಈ ಒಂದು ಹಲ್ಲೆ ನಡೆದಿರುವಂಥದ್ದು. ಅದರ ಜೊತೆಗೆ ಸೌಜನ್ಯ ಹೋರಾಟದಲ್ಲೇ ಮತ್ತೊಂದು ಯೂಟ್ಯೂಬ್ ಚಾನೆಲ್ ಇತ್ತು, ಯುನೈಟೆಡ್ ಮೀಡಿಯಾ ಅನ್ನುವಂಥ ಯೂಟ್ಯೂಬ್ ಚಾನೆಲ್. ಆ ಯೂಟ್ಯೂಬ್ ಚಾನೆಲ್ಗೆ ಸೇರಿದಂಥ ಅಭಿಷೇಕ್ ಅನ್ನುವಂಥ ವ್ಯಕ್ತಿಯ ಮೇಲೆ ಕೂಡ ಹಲ್ಲೆ ನಡೆದಿದೆ. ಅದರ ಜೊತೆಗೆ ಕುಡ್ಲಾ ರ್ಯಾಂಪೇಜ್ನ ಕ್ಯಾಮರಾಮ್ಯಾನ್ನ ಮೇಲೆ ಕೂಡ ಹಲ್ಲೆ ನಡೆದಿದೆ. ಒಟ್ಟು ಹಲ್ಲೆಗಳು ಅವರ ಮೇಲೆ ಬಹಳ ಮಾರಣಾಂತಿಕ. ಅದರಲ್ಲಿ ಅಭಿಷೇಕ್ ಮೇಲೆ ನಡೆದಂತಹ ದಾಳಿಯಲ್ಲಿ ಅವರಿಗೆ ಬಹಳ ಗಂಭೀರವಾದಂತಹ ಗಾಯಗಳಾಗಿದೆ ಅನ್ನುವಂತಹ ಮಾಹಿತಿಗಳಿರುವಂತದ್ದು. ಹಾಗಾಗಿ ಅವರನ್ನ ಮಂಗಳೂರಿನ ಖಾಸಗಿ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಕೂಡ ನಮಗೆ ಈಗ ಮೇಲ್ನೋಟಕ್ಕೆ ಸಿಗ್ತಾ ಇರುವಂತದ್ದು. ಅಂದ್ರೆ ಇವರ ಚರ್ಚೆಗಳು, ಇವರ ವಾದಗಳು ಇರುವಂತದ್ದು ಅಂದ್ರೆ ಯೂಟ್ಯೂಬ್ಗಳಲ್ಲಿ ಸೌಜನ್ಯ ಹೋರಾಟದ ವಿಚಾರಗಳಲ್ಲಿ ಆಗಿರಬಹುದು ಅಥವಾ ಬೇರೆ ಬೇರೆ ವಿಚಾರಗಳ ಸಂದರ್ಭಗಳಲ್ಲಿ ಇಲ್ಲಿ ನಡೀತಾ ಇರುವಂತಹ ಪ್ರತಿರೋಧದ ಸಂಘರ್ಷಗಳು ಬೇರೆಯದೇ ರೀತಿಯ ಹಾದಿಯನ್ನು ತಲುಪ್ತಾ ಇದೆ. ಕೆಲವೊಮ್ಮೆ ಅದು ತೀರಾ ಉದ್ವೇಗಕ್ಕೆ ಹೋದಂತ ಸಂದರ್ಭಗಳಲ್ಲಿ ಯೂಟ್ಯೂಬ್ಗಳಲ್ಲಿ ಅವರ ವಿರುದ್ಧ ಬೈಯುವಂಥದ್ದು ಅಥವಾ ಇವರು ಅವರ ವಿರುದ್ಧ ಈ ರೀತಿಯಾಗಿ ಪ್ರತಿದಾಳಿಗಳನ್ನು ನಡೆಸ್ತಾ ಇರುವಂಥದ್ದು. ಸುಮಾರು ವರ್ಷಗಳಿಂದ ನಾವು 2013ರಿಂದ ಈ ಒಂದು ಘಟನೆಯ ಬಗ್ಗೆ ನಾವು ನೋಡ್ತಾ ಬಂದ್ರು ಕೂಡ 2013ರಿಂದ ಈ ಘಟನೆಯ ಬಗ್ಗೆ ಅನೇಕ ಕಡೆಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಸ್ವತಃ ಆ ಘಟನೆಗಳ CBI ಆಗಿರ್ಬೋದು, CID ಬೇರೆ ಬೇರೆ ಆಂಗಲ್ಗಳನ್ನು ಪಡ್ಕೊಂಡಂತಹ ಒಂದು ಘಟನೆ ಅದು. ಆದರೆ ನಂತರದ ದಿನಗಳಲ್ಲಿ ಅದರ ಹೋರಾಟ ಮತ್ತೊಂದು ಮುನ್ನೆಲೆಗೆ ಬಂತು. ಮತ್ತೊಂದು ರೀತಿಯಲ್ಲಿ ಅದರ ಹೋರಾಟವನ್ನು ಅವರು ಮುಂದುವರಿಸಿಕೊಂಡು ಹೋದರು. ಇಂಥ ಸಂದರ್ಭದಲ್ಲಿ ಒಂದಷ್ಟು ಜನ ಅವರ ವಿರುದ್ಧವಾಗಿ, ಅಂದ್ರೆ ಕೆಲವರು ಬೇರೆ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ನಡೆದಂಥ ದಾಳಿ ಅನ್ನುವಂಥದ್ದು ರೀತಿಯಲ್ಲಿ ಅದು ಬೇರೆ ರೀತಿಯಾದ ಚರ್ಚೆಗಳಿಗೆ ಕಾರಣ ಆಯಿತು. ಅದರ ಜೊತೆಗೆ ಸೌಜನ್ಯ ಅನ್ನುವಂಥ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕಿಲ್ಲ ಅನ್ನುವಂತಹ ವಾದಗಳು ಮತ್ತೊಂದು ಕಡೆಯಲ್ಲಿ ಚರ್ಚೆಗೆ ಬಂತು.